ನಮಸ್ಕಾರ ರೀ ಟ್ರ್ಯಾಕ್ಟರ್ ಅವ್ರಿಗೆ. ಇವತ್ತಿನ ವಿಡಿಯೋದಾಗ ಏನಂದ್ರೆ ಸ್ವಲ್ಪ ಮಟೀರಿಯಲ್ಸ್ನ ಆರ್ಡರ್ ಹಾಕಿದ್ವಿ, ಬಂದಿದ್ದಾವೆ ಇವತ್ತು. ಏನೇನು ತರಿಸಿದ್ವಿ ಅಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಬಾಕ್ಸ್ನ ಚೆನ್ನಾಗಿ ಪ್ಯಾಕ್ ಮಾಡಿದ್ದಾರೆ ನೋಡಿ ಫ್ರೆಂಡ್ಸ್, ಏನು ಬಂದಿದೆ ಅಂತೇಳಿ ಡೀಟೇಲ್ಸ್ ಆಗಿ ತೋರಿಸ್ತೀನಿ ಎಲ್ಲ. ನಿಮಗೂ ಈ ಥರ ಮೆಟೀರಿಯಲ್ ಬೇಕಾದ್ರೆ ಆರ್ಡ್ರ್ ಮಾಡ್ಬೋದು. flipkart ಅಥವಾ amazon ನಲ್ಲಿ ಸಿಗ್ತವೆ ಎಲ್ಲ ಮೆಟೀರಿಯಲ್ಗಳು ಫ್ರೆಂಡ್ಸ್. ಎರಡು ಬಾಕ್ಸ್ಲಿರೋದು ಬೈಕ್ ಹೆಡ್ಲೈಟು ವೈಟ್ ಕಲರು ಮತ್ತು ಇವು ಟು ವೇ ಸ್ವಿಚ್ಗಳು. ರಿಮೋಟ್ ಮಾಡ್ಬೇಕಂತ ಹೇಳಿ ತರಿಸಿದ್ವಿ ಈ ಥರ ಟು ವೇ ಸ್ವಿಚ್ಗಳನ್ನ.
ಈಗ ಅದು ಮಾಡಲ್ಲ.
ಈಗ ಹೊಸ ಟ್ರ್ಯಾಕ್ಟರ್ ರೆಡಿ ಮಾಡ್ತಾ ಇದೆಯಲ್ಲ, ಆ ಟ್ರ್ಯಾಕ್ಟ್ರಿಗೆ ಯೂಸ್ ಮಾಡೋಕ್ಕೆ ಎಲ್ಲ ಮೆಟೀರಿಯಲ್ ತರಿಸಿದ್ವಿ. ಇವು ಗ್ಲೂ ಪೈಪು ಫ್ರೆಂಡ್ಸ್. ಇವು ಮಲ್ಟಿ ಸ್ಟ್ಯಾಂಡ್ ವೈರು, ಸ್ವಲ್ಪ ಹೆವಿ ಮತ್ತು ಲೋ ಕ್ವಾಲಿಟಿ ಮತ್ತು ಬೇರೆ ಬೇರೆ ಥರ ಇವೆ. ತುಂಬ ಈ ಥರ ಪ್ರಾಡಕ್ಟ್ನ ತರಿಸಿದ್ದೀವಿ ನೋಡಿ ಫ್ರೆಂಡ್ಸ್, ಯಾವ್ಯಾವ ರೀತಿ ಇದೆ ಅಂತ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ.
ಸರಿ, ಬೇರೆ ಒಂದು light.
Thank you for watching friends.